ಇನ್ನು ಇದು ಸರ್ಕಾರಿ ಪ್ರಾಥಮಿಕ ಶಾಲೆ, ಆದ್ರೆ ಶಾಲೆಯಂತಿದೆ. ಒಂದಲ್ಲ ಎರಡಲ್ಲ, 5 ವರ್ಷಗಳಿಂದ ಚಪ್ರಾನೇ ಆಸರೆ. ಭವಿಷ್ಯ ರೂಪಿಸಿಕೊಳ್ಳುವ ಮಕ್ಕಳಿಗೆ ಬೀದಿಯಲ್ಲಿ ಶಿಕ್ಷಣವನ್ನ ಕೊಡಲಾಗ್ತಾ ಇದೆ. ಉನ್ನತ ಶಿಕ್ಷಣ ಸಚಿವರ ತವರು ಜಿಲ್ಲೆಯಲ್ಲಿ ಮಕ್ಕಳಿಗೆ ಒಂದು ಸೂರಿಲ್ಲ, ಕಲಿಯೋದಕ್ಕೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಇಲ್ಲ. ಸೊ ವಿದ್ಯಾರ್ಥಿಗಳ ಪರದಾಟವಂತೂ ಹೇಳತೀರದು. ಜಾಮಿಯಾ ಮಸೀದಿ ಅಧೀನದಲ್ಲಿರುವ ಉರ್ದು ಶಾಲೆ ಇದು. ಸೂಕ್ತ ವ್ಯವಸ್ಥೆ ಇಲ್ಲ, ಅಡ್ಡ ಕತ್ತರಿಯಲ್ಲಿ ಸಿಲುಕಾಕೊಂಡ್ಬಿಟ್ಟಿದ್ದಾರೆ ಶಿಕ್ಷಕರು. ಮಾತಾಡಂಗಿಲ್ಲ, ಬಿಡಂಗಿಲ್ಲ. 2019ರಲ್ಲಿ ಮಳೆಯಿಂದ ನೆಲ ಕಚ್ಚಿದೆ ಶಾಲೆಯ ರೂಮ್ಗಳು. ಕಲಿಯೋದಕ್ಕೆ ಸೂರಲ್ದಿದ್ರೆ ಮಕ್ಕಳ ಭವಿಷ್ಯನಾದ್ರೂ ಹೇಗೆ ವೃದ್ಧಿಯಾಗುತ್ತೆ? ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತಾರೆ. ಅದು ಬರೀ ಬಾಯಿ ಮಾತಿಗಷ್ಟೇ. ಇಲ್ಲಿ ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ವಿದ್ಯಾರ್ಥಿಗಳು ಈ ಸರ್ಕಾರಿ ಶಾಲೆಯಲ್ಲಿ ಓದಬೇಕು ಅಂತಂದ್ರೇನೆ ಹರ ಸಾಹಸವನ್ನ ಪಡಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. ಮೇಲ್ನೋಟಕ್ಕೆ ಇದು ಸರ್ಕಾರಿ ಪ್ರಾಥಮಿಕ ಶಾಲೆ, ಆದ್ರೆ ಇದು ಶಾಲೆನಾ ಅಂತ ಪ್ರಶ್ನೆ ಮೂಡುತ್ತೆ. ಯಾಕಂತಂದ್ರೆ ಒಂದಲ್ಲ ಎರಡಲ್ಲ, 5 ವರ್ಷಗಳಿಂದಲೂ ಕೂಡ ಮಕ್ಕಳಿಗೆ ಚಪ್ಪರವೇ ಆಸರೆಯಾಗಿದೆ. ಮಳೆ ಬಂತು ಅಂದ್ರೆ ಕಿತ್ಕೊಂಡು ಹೋಗುತ್ತೆ, ಮಕ್ಕಳು ನೆನ್ಕೊಂಡು ಪಾಠ ಕೇಳಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. ಮಳೆಗಾಲದ ಸಂದರ್ಭದಲ್ಲಿ ಗಮನಿಸಬಹುದು, ಸರ್ಕಾರಿ ಉರ್ದು ಹಿರಿಯ ಬಾಲಕಿಯರ ಪ್ರಾಥಮಿಕ ಶಾಲೆ ಇದು. ಮಕ್ಕಳು ಹೆಂಗ್ ತಾನೇ ಭವಿಷ್ಯವನ್ನ ಕಟ್ಕೊಳ್ತಾರೆ? ಈಗಾಗ್ಲೇ ಹೇಳ್ದೆ ನಾನು, ಒಂದು ಹೆಣ್ಣು ಕಲಿತ್ರೆ ಇಡೀ ಶಾಲೆನೇ ತೆರೆದಂತೆ. ಮಕ್ಕಳಿಗೆ ಅಷ್ಟು ಪ್ರಾಮುಖ್ಯತೆಯನ್ನ ನೀಡಲಾಗ್ತಾ ಇದೆ. ಆದ್ರೆ ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇರುವಂತಹ ಶಿಕ್ಷಣವನ್ನ ಗಮನಿಸಿ. ಇದೇನ್ ಮನೆ ಮುಂದೆ ಹಾಕಿರುವಂತಹ ಚಪ್ರ ಇದ್ದಂಗಿದೆ, ಆ ಟಾಟ್ ಪಲ್ಗಳನ್ನ ಹಾಕಿದ್ದಾರೆ. ಅಲ್ಲೇ ಮಕ್ಕಳು ವಿದ್ಯಾಭ್ಯಾಸವನ್ನ ಕಲಿತಾ ಇದ್ದಾರೆ. ಉನ್ನತ ಶಿಕ್ಷಣ ಸಚಿವರ ತವರು ಜಿಲ್ಲೆಯಲ್ಲೇ ಈ ರೀತಿ ಆಗ್ತಾ ಇದೆ. ಕಲಿಯೋದಕ್ಕೆ ಒಂದು ಸೂರಿಲ್ಲ, ಗಮನಿಸಬಹುದು. ಆ ಟಾರ್ಪಲಿನ್ ಅಲ್ಲಿ ಏನಾದ್ರೂ ಮಳೆ ಬಂತು, ಗಾಳಿ ಬಂತು, ಬಿರುಗಾಳಿ ಬಂತು, ಅಥವಾ ಯಾರೋ ಕಲ್ಗಿಲ್ ಹೆಸ್ದ್ರು ಅಂದ್ರೆ ಮಕ್ಕಳ ತಲೆ ಮೇಲೆ ಬೀಳುತ್ತೆ. ಅದನ್ನ ಯಾಕೆ ಗಮನಿಸ್ತಾ ಇಲ್ಲ?
ಜಾಮೀನು ಮಸೀದಿ ಅಧೀನದಲ್ಲಿರುವಂತಹ ಉರ್ದು ಶಾಲೆ ಇದು. ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಇಲ್ಲ. ಅಡ್ಡಕತ್ತರಿಯಲ್ಲಿ ಸಿಲುಕಾಕೊಂಡ್ಬಿಟ್ಟಿದ್ದಾರೆ. ಗಮನಿಸಬಹುದು, ಅಲ್ಲೇ ಅಡಿಗೆ ಮಾಡ್ತಾರೆ, ಅಲ್ಲೇ ಬಕೆಟ್ಗಳನ್ನ ಇಟ್ಟಿದ್ದಾರೆ, ಅಲ್ಲೇ ಮಕ್ಕಳಿಗೆ ಪಾಠ ಮಾಡ್ತಾರೆ. ಸ್ವಚ್ಛತೆ ಅಂತ ಅಲ್ಲಿ ಬರ್ದಿದೆ, ಬಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಸ್ವಚ್ಛತೆ ಕಾಣಿಸ್ತಾ ಇಲ್ಲ. 2019ರಲ್ಲಿ ಮಳೆಯಿಂದ ನೆಲೆ ಕಚ್ಚಿದೆ ಶಾಲೆ ರೂಮ್ಗಳು. ಇದನ್ನ ಯಾರು ಬಗ್ಗು ನೋಡಿಲ್ಲ. MLAಗಳಾಗ್ಲಿ, MPಗಳಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ಪೋಷಕರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ನಾವು ಪ್ರೈವೇಟ್ ಸ್ಕೂಲಿಗೆ ಎಲ್ಲಿ ಕಳ್ಸೋಣ, ನಾವು ಈ ಸರ್ಕಾರಿ ಶಾಲೆಗಳೇ ಚೆನ್ನಾಗಿರುತ್ತೆ ಅಂತ ಕಳಿಸ್ತೀವಿ, ನೋಡಿ ಅಲ್ಲಿನ ವ್ಯವಸ್ಥೆ ಹೇಗಿದೆ, ಅವ್ಯವಸ್ಥೆಯ ಆಗರ ಆಗಿದೆ, ನಾವ್ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಪೋಷಕರು ಕೂಡ ಕೈ ಕೈ ಈಚಿಸ್ಕೊಳ್ತಾ ಇದ್ದಾರೆ. ಕಲಿಯೋದಕ್ಕೆ ಸೂರೇ ಇಲ್ಲ, ಮಕ್ಕಳು ಭವಿಷ್ಯ ಹೆಂಗ್ ಕಟ್ಕೊಳ್ತಾರೆ? ಹಾಗಾದ್ರೆ ಈ ಶಾಲೆ ಎಲ್ಲಿರೋದು? ಉನ್ನತ ಶಿಕ್ಷಣ ಸಚಿವರು ಯಾಕೆ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ? ಅಂದ್ರೆ ಇವ್ರಿಗೆ ಓಟ್ ಬೀಳುವಂತಹ ಸಂದರ್ಭದಲ್ಲಿ ಮಾತ್ರ ಎಲ್ಲಾ ಬೇಕಾಗುತ್ತೆ, ಎಲ್ರೂ ಬೇಕಾಗ್ತಾರೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಯಾವೊಬ್ಬ ನಾಯಕನು ಕೂಡ ಬಗ್ಗು ನೋಡೋದಕ್ಕೆ ರೆಡಿ ಇಲ್ಲ. ಮಕ್ಳು ಹೆಂಗಾದ್ರೆ ನಮಗೇನು, ಮಳೆ ಬರ್ಲಿ, ಚಳಿ ಬರ್ಲಿ, ಬಿರುಗಾಳಿ ಬರ್ಲಿ, ಏನಾದ್ರೂ ಮಕ್ಳ ಮೇಲೆ ಕಲ್ಗಿಲ್ ಬಿದ್ರು ಕೂಡ ನಾವು ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ, ನಾವ್ ಮಾತ್ರ ಕೋಟಿ ಕೋಟಿ ಲೂಟಿ ಹೊಡೆಯೋದ್ರಲ್ಲಿ ಬ್ಯುಸಿ ಆಗ್ತೀವಪ್ಪ ಅಂತ ಎಲ್ರೂ ಕೂಡ ಕಣ್ಣು ಬಾಯಿ ಕಿವಿ ಮುಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. sidlaghatta ನಗರದ ಜಾಮಿಯಾ ಮಸೀದಿಯ ಸರ್ಕಾರಿ ಉರ್ದು ಶಾಲೆಯ ದುಸ್ಥಿತಿಯನ್ನು ನೀವು ಗಮನಿಸ್ತಾ ಇದ್ದೀರಿ. ಪ್ರೈಮರಿ ಸ್ಕೂಲ್ ಇದು, ಜಾಮಿಯಾ ಮಸೀದಿ ಅಧೀನದಲ್ಲಿರುವಂತಹ ಸರ್ಕಾರಿ ಉರ್ದು ಶಾಲೆ ಇದು. ಕಳೆದ 5 ವರ್ಷಗಳಿಂದಲೂ ಕೂಡ ಸೂರಿಲ್ಲ ಮಕ್ಕಳಿಗೆ. ಮಳೆಯಲ್ಲಿ ನೆನ್ಕೊಂಡು ಬಿಸಿಲಲ್ಲಿ ಬೆಂದ್ಕೊಂಡು ಪಾಠ ಕೇಳುವಂತಹ ಪರಿಸ್ಥಿತಿ ಈ ಪುಟ್ಟ ಮಕ್ಕಳಿಗೆ ಬಂದಿದೆ. ಇನ್ನೇನು ವಿದ್ಯೆ ಅಂದ್ರೇನೆ ಜಿಗುಪ್ಸೆ ಬಂದ್ಬಿಡುತ್ತೆ. ನಾನ್ ಸ್ಕೂಲ್ಗೆ ಹೋಗೋದಿಲ್ಲ, ಅಲ್ಲೋಗಿ ಎಲ್ಲಿ ಕುತ್ಕೊಳ್ಳೋಣ, ಮಳೆಯಲ್ಲಿ ನೆಲಿಬೇಕು, ಬಿಸಿಲಲ್ಲಿ ಕುತ್ಕೋಬೇಕು, ನನ್ ಕೈಲಿ ಆಗಲ್ಲಮ್ಮ ಆಗಲ್ಲಪ್ಪ ಅಂತ ಮಕ್ಳು ಹಠ ಮಾಡ್ತಾರೆ. ಇನ್ನೇನ್ ಮಾಡ್ತಾರೆ? ಬೇರೆ ಮಕ್ಕಳನ್ನ ನೋಡಿ ಪಾಪ ಅವರು ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ನಮಗೆ ಯಾಕಿಂತ ವ್ಯವಸ್ಥೆ ಇಲ್ಲ ಅಂತ ಅವರು ಪ್ರಶ್ನೆ ಮಾಡ್ತಾರೆ.
ಇಲ್ಲಿ ನಮ್ಮ ಜಾಮಿಯಾ ಮಸೀದಿ ಅಶೋಕ ರೋಡಲ್ಲಿ ಇರುವ ಗೌರ್ಮೆಂಟ್ ಸರ್ಕಾರಿ ಶಾಲೆ ಬಾಲಕಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಟ್ರಾನ್ಸ್ಫರ್ ಆಗಿ ಬೀದರಿಂದ ಬಂದೆ. ಆದಮೇಲೆ 2019ರಲ್ಲಿ ಒಂದು ರೂಮ್ ಬಿತ್ತು. ಅದೇ ಮಳೆಯಲ್ಲಿ ಬಿತ್ತಾ ಬಿತ್ತಾ ಐದು ರೂಮ್ಗಳು ಬಿದ್ದೋಯ್ತು. ಈ ಜಾಗ ಬಂದು ವಕ್ಫ್ ಬೋರ್ಡ್ ಸೇರಿರೋದಂತೆ. ಜಾಮಿಯಾ ಮಸೀದಿವರೆಗೂ ನಾವು ಅವ್ರ ಗಮನಕ್ಕೂ ತಂದಿದ್ದೀವಿ. ಅವರು BO ಸಾಹೇಬ್ರಿಗೂ ತಂದಿದ್ದೀವಿ ಗಮನಕ್ಕೆ. ತಂದ್ರೂ ಯಾವುದು ಕಟ್ಟಡ ಇವಾಗವರೆಗೂ ಯಾರು ಬಂದು ಕಟ್ಟಿಲ್ಲ. ಈ ಮಕ್ಕಳು ಈ ಬಿಸಿಲಲ್ಲಿ ಗಾಳಿಯಲ್ಲಿ ಕೂತ್ಕೊಂಡು ಪಾಠ ಕೇಳುವ ವ್ಯವಸ್ಥೆ ಆಗೈತೆ. ಇವಾಗ ಅವ್ರು ಕೇಳಿದ್ರೆ ಇಲ್ಲ, ಜಾಗ ಸರ್ಕಾರ ಕೊಡಕ್ ಆಗೋದಿಲ್ಲ. ಅವ್ರು ಕೇಳಿದ್ರೆ ಇಲ್ಲ ಸರ್, ನಮ್ ಕೈ ಕೊಟ್ರೆ ನಮ್ಮ BO ಹೆಸರಲ್ಲಿ ರಿಜಿಸ್ಟರ್ ಮಾಡಿಕೊಟ್ರೆ ನಾವು ಬಿಲ್ಡಿಂಗ್ ಕಟ್ಕೊಡ್ತೀವಿ, ಗ್ರಾಂಟ್ ಹಾಕ್ಸ್ತೀವಿ ಅಂತ BO ಸಾಹೇಬ್ರು ಹೇಳ್ತಾರೆ. ಮಸೀದಿಯವರು ಇಲ್ಲ, ನಾವು ಹಂಗ್ ಮಾಡೋಕ್ಕಾಗೋದಿಲ್ಲ, ಇದು ದಾನ ಕೊಟ್ಟಿರೋದು ಸ್ಕೂಲ್ಗೆ, ನಾವೇ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿ 5 ವರ್ಷ ಆದ್ರೂ ಇವಾಗವರೆಗೂ ಯಾರು ಒಂದು ಇಟ್ಕಿ ಬಂದು ಇಲ್ಲಿ ಇಕ್ಕಿಲ್ಲ. ಈ ಪರಿಸ್ಥಿತಿಯಲ್ಲಿ ಶಾಲಾ ಮಕ್ಕಳು ಹಿಂಗೆ 5 ವರ್ಷದಿಂದ ಬಿಸಿಲಲ್ಲಿ ಕೂತ್ಕೊಂಡು ಪಾಠ ಕೇಳ್ತಾ ಇದ್ದಾರೆ. ಇವಾಗ ನಮ್ಮ ಮಂಜು ಸರ್ ಬಂದು ಶಿಕ್ಷಕರಾಗಿ.
ಖಾನ್ ಅಂತ ರೈತ ಸಂಘದಿಂದ ನಾವು ಈ ಥರ ನಾನು ಸೈಬರ್ ಬಂದಿದ್ದೆ. ನನ್ನ ಕೆಲಸಕ್ಕೇನು ಈ ಥರ ನೋಡಿದ್ರೆ ಮಕ್ಕಳೆಲ್ಲ ಬಿಸಿಲಾಗ ಓದ್ತಾ ಇದ್ರು, ಬರ್ಕೊಳ್ತಾ ಇದ್ರು. ಇದೇನಪ್ಪ ಅಂತ ಇಲ್ಲಿ ಬಂದು ನೋಡಿದ್ರೆ ಈ ಥರ ಎಲ್ಲ ಬಿದ್ದೋಗಿರೋದು ಚಪ್ರದಾಗಿದ್ದಾರೆ. ಇಲ್ಲಿ ಮೇಷ್ಟ್ರು ಕೇಳಿದರೆ ಇದು ಯಾರು ಜವಾಬ್ದಾರಿ, ಏನು ಯಾರ್ದು ಇದು ಪ್ರಾಪರ್ಟಿ ಅಂದರೆ ಇದು ಇಂಥ ವಕ್ಫ್ ಬೋರ್ಡ್ ಸೇರೋದು, ಇದು ಮಸೀದಿಗೆ ಸೇರಿದೆ. ಇದು ಮಸೀದಿಯವರು ಇದಕ್ಕೆ ಆಕ್ಷನ್ ತಗೊತಾ ಇಲ್ಲ, ಈ ಸರ್ಕಾರ ವಕ್ಫ್ ಬೋರ್ಡ್ನಿಂದ ಅಂತ ಆಕ್ಷನ್ ತಗೊತಾ ಇಲ್ಲ. ಅದಕ್ಕೆ ನಾನು ನೋಡಿ ಒಂಥರ ಶಾಕ್ ಆಗೋಯ್ತು. ಇದು ನಮ್ಮ ಟೌನ್ನ ಇಲ್ಲಿ ಕಾಡಾಗೆಲ್ಲನ ಇದೆಯಾ ಇದು ಸ್ಕೂಲ್ ಅಂತ ನೋಡಿಕೊಂಡು ನಾವು ಈ ಥರ ಇದು 5 ವರ್ಷದಿಂದ ಇದು ಬಿದ್ದೋಗಿದ್ರಂತೆ, ಇದು ಯಾರೂ ಆಕ್ಷನ್ ತಗೊತಾ ಇಲ್ಲ. ನೋಡಿ ಸರ್, ಈ ಥರ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಈ ಥರ ನೋಡಿ ಕಾಡು ಥರ ಇದೆ ಎಲ್ಲ. ನಾವು ನಮ್ಮ sidlaghatta ಟೌನ್ ಆಚೆ ಇದು ಪ್ಲಾಂಟೇಶನ್ ಇದೆ, ಆ ಥರ ಇದೆ. ಇಲ್ಲಿ ಏನೇನು ಹಾವು ಇನ್ನೊಂದು ಮತ್ತೊಂದು ಬಂದರೆ ಹುಡುಗರಿಗೆ ಏನೇನು ಹೆಚ್ಚು ಕಡಿಮೆ ಅದರ ಜವಾಬ್ದಾರಿ ಯಾರು ಸರ್ ಇಲ್ಲಿ? ಇಲ್ಲ ದೊಡ್ಡ ದೊಡ್ಡ ಸ್ಕೂಲ್ಗಳಿಗೆ ಮಕ್ಕಳು ಕಳ್ಸೋಕೆ ಬಾಧ, ಇಂಥ ಸ್ಕೂಲ್ಗೆ ಯಾರು ಸರ್ ಕಳಿಸ್ತಾರೆ ಮಕ್ಳಿಗೆ? ನೀವೇ ಹೇಳಿ. ನಿಮ್ಮ ಖಾನ್ ಅಂತ ರೈತ ಸಂಘದಿಂದ ನಾವು ಈ ಥರ ನಾನು ಸೈಬರ್ ಬಂದಿದ್ದೆ.
Yes, exactly correct. ಇಲ್ಲಿ ಹೇಳ್ಬೇಕಾಗಿರೋದು ಪ್ರೈವೇಟ್ ಸ್ಕೂಲ್ಗಳಿಗೆ ಡೊನೇಷನ್ 1ರಿಂದ 2 ಲಕ್ಷ ರೂಪಾಯಿ ಕಟ್ಟಬೇಕು. ಬಡವರು ಬಗ್ರು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು, not only ಬಡವರು ಬಗ್ರು ಮಕ್ಕಳು, ಏನು ಸರ್ಕಾರಿ ಶಾಲೆಯಲ್ಲೂ ಕೂಡ ಉನ್ನತ ಶಿಕ್ಷಣ ಸಿಗುತ್ತೆ, ಪ್ರೈವೇಟ್ ಸ್ಕೂಲಲ್ಲಿ ಕೊಡುವಂತಹ ಶಿಕ್ಷಣ ಸಿಗುತ್ತೆ ಅಂತಾನೆ ಎಷ್ಟೋ ಪಾಲಕರು ಎಷ್ಟೋ ಪೋಷಕರು ಮಕ್ಕಳನ್ನ ಕಳಿಸ್ತಾರೆ. ಆದ್ರೆ ನೋಡಿ, ಗಮನಿಸ್ತಾ ಇದ್ರೆ ದೃಶ್ಯಗಳನ್ನ, ಬಡ ಮಕ್ಕಳ ಭವಿಷ್ಯಕ್ಕೆ ಕೊಡ್ಲಿ ಪೆಟ್ಟು ಬಿಡ್ತಾ ಇದೆ. ಇದೇನಾದ್ರೂ ಸ್ಕೂಲ್ ಅಂತಾರ? ಇದನ್ನು ನೋಡಿದ್ರೆ ಯಾರಾದ್ರೂ ಶಾಲೆ ಅಂತಾರ?
ಅನ್ಸರ್ ಪಾಷಾ ಶಿಕ್ಷಕರು.
ಶಿಕ್ಷಕಿ ಶಿಕ್ಷಕನ ಅನ್ಸರ್ ಪಾಷ ಶಿಕ್ಷಕ ಯಾರು? ಕೋನ ಲೇಡಿ.
ಎಸ್, ಇದ್ರ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಏನು ಶಾಲೆಯ ಶಿಕ್ಷಕರಾಗಿರುವಂತಹ ಅನ್ಸರ್ ಪಾಷಾ ಅವರೇ ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಗಮನಿಸ್ತಾ ಇದೀವಿ ಸರ್ಕಾರಿ ಶಾಲೆ ಅವ್ಯವಸ್ಥೆಯ ತಾಣ ಆಗ್ತಾ ಇದೆ. ಮೂಲ ಸೌಕರ್ಯವನ್ನ ಕಲ್ಪಿಸೋದಕ್ಕೆ ಒಂದು ಕಡೆ ಪಾಲಕರು ಒತ್ತಾಯ ಮಾಡ್ತಾ ಇದ್ದಾರೆ.
ಹೌದು ಮೇಡಮ್.
ನೀವು ಇದನ್ನ ಕೂಡ ದಿನಾ ನೋಡ್ತಾ ಇರ್ತೀರಾ, ಹೆಂಗೆ ಸರ್ ಇದೆಲ್ಲ ತಡ್ಕೋತಾ ಇದ್ದೀರಾ ನೀವು ಅಂತ?
ಹೌದು ಮೇಡಮ್. ಮೇಡಮ್, ಇವಾಗ ನಾವು ಏನು ಮಾಡೋಕ್ಕಾಗೋದಿಲ್ಲ ಮೇಡಮ್.
ಹ್ಮ್
ಇವಾಗ ನಾವು ನಮ್ಮ ಕೈಯಲ್ಲಿ ಆದಷ್ಟು ಪ್ರಯತ್ನ ಮಾಡಿದ್ದೀವಿ. ನಾವು ಶಾಲೆ ಈ ಜಾಮಿಯಾ ಮಸೀದಿ ವಕ್ಫ್ ಬೋರ್ಡ್ಗೆ ಸೇರಿರೋ ಜಾಗ ಅಂತ ಹೇಳ್ಬಿಟ್ಟು ಅವರು ಬಿಲ್ಡಿಂಗ್ ಕಟ್ಕೊಡೋಕ್ಕೆ ಹಿಂದೆ ಮುಂದೆ ಅವರು ಇದು ಮಾಡ್ತಾ ಇದ್ದಾರೆ.
ಹ್ಮ್
ಇವಾಗವರೆಗೂ 5 ವರ್ಷ ಆಗೈತೆ ಮೇಡಮ್ ಬಿಲ್ಡಿಂಗ್ಗಳು ಬಿದ್ದೋಗಿ.
ಹ್ಮ್
ಇವತ್ತುವರೆಗೂ ಮಸೀದಿಯವರು ಕಟ್ಕೊಡ್ಸ್ತೀವಿ, ನಾವೇ ಕಟ್ಸ್ಕೊಡ್ತೀವಿ, ನಾವು ಕೊಡೋದಿಲ್ಲ, BO ಸರ್ಗೆ ನಾವು ಕೊಡೋದಿಲ್ಲ ಜಾಗ.
ಹ್ಮ್
BO ಸಾಹೇಬ್ರು ಹೇಳ್ತಾರೆ, ಇಲ್ಲ ಇದು BO Saheb ಇದು ಸರ್ಕಾರಕ್ಕೆ ಅವರು ದಾನ ಕೊಟ್ಟರೆ ಏನಾದ್ರು ಮಾಡಿದ್ರೆ ನಾವು ಗ್ರ್ಯಾಂಡನ್ನು ಹಾಕಿ ನೀವು ಬಿಲ್ಡಿಂಗ್ ಕಟ್ಸ್ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಪೋಷಕರು PTA ಮೀಟಿಂಗ್ಗಳು ಮಾಡ್ತಾರೆ ಮೇಡಮ್. ಇವಾಗ ಕಮಿಟಿಯವ್ರಿಗೂ ನಾವು ಹೇಳ್ತೀವಿ, ಪೋಷಕರು ಬಂದು ಗಲಾಟೆ ಮಾಡ್ತಾ ಇದ್ದಾರೆ, ಅವರು ಬೀಗ ಹಾಕ್ತೀವಿ ಅಂತ ಹೇಳ್ತಾರೆ ಶಾಲೆಗೆ, ಅವ್ರು ಸ್ಟ್ರೈಕ್ ಮಾಡ್ತೀನಿ ಅಂತ ಹೇಳಿದ್ರು ಅವ್ರಿಗೆ ಗಮನಕ್ಕೆ ಏನು ಬರೋದಿಲ್ಲ ಮೇಡಮ್.
ಹ್ಮ್. ಅಲ್ಲ ಸರ್, ಇದು ನೋಡ್ತಾ ಇದ್ರೆ ಎಷ್ಟೋ ಮಕ್ಕಳ ಭವಿಷ್ಯ ಇಲ್ಲೇ ಮೊಟಕುಗೊಳ್ತಾ ಇದೆಯಲ್ಲ ಸರ್. ಅವ್ರ ಆಸೆ ಆಕಾಂಕ್ಷೆಗೆ ಇಲ್ಲೇ ಎಳ್ಳು ನೀರು ಬಿಟ್ಟಂಗ ಆಗ್ತಾ ಇದೆಯಲ್ಲ. ಈಗ ನೋಡಿ, ಮಕ್ಕಳು ಕಲಿಬೇಕು ಅಂತ ಶಾಲೆಗೆ ಉತ್ಸಾಹದಿಂದ ಬರ್ತಾರೆ. ಹಿಂಗೆ ಮಳೆ ಬಿಂದ್ರೆ ಸೋರುತ್ತೆ, ಬಿಸಿಲು ತಡ್ಕೊಳ್ಳೋದಕ್ಕಾಗೋದಿಲ್ಲ.
ಹೌದು ಮೇಡಮ್, ಹೌದು ಮೇಡಮ್,
ಯಾರಾದ್ರೂ ಅಪ್ಪಂತವ್ರು ಏನಾದ್ರೂ ಕಲ್ಲಿಗಿಲ್ಲ ಹಾಕಿದ್ರೆ ಮಕ್ಕಳ ತಲೆಗೆ ಏಟು ಬೀಳುತ್ತಲ್ಲ.
ಹೌದು ಮೇಡಮ್.
ಇಂತಹ ಘಟನೆಗಳು ಏನಾದ್ರೂ ನಡೆದಿದ್ಯಾ ಹಿಂಗೆ ಅಂತ?
ನಾವು ಈ ಮಾತನ್ನು ಅವ್ರಿಗೆ ಹೇಳಿದ್ದೀವಿ ಮೇಡಮ್, ನಿಮ್ಮ ಮಕ್ಕಳಾದ್ರೆ ನೀವು ಬಿಡ್ತಾ ಇದ್ದೀರಾ, ಬಡವ್ರ ಮಕ್ಕಳು ನಾವು ನಮ್ಮ ಶಾಲೆಗೆ ಬರೋದು, ಬಿಸಿಲಲ್ಲಿ ಗಾಳಿಯಲ್ಲಿ ಧೂಳಲ್ಲಿ ಕೂತ್ಕೊಂಡು ಅವ್ರ ಪಾಠ ಕೇಳೋದು ಎಷ್ಟು ಮಟ್ಟಕ್ಕೆ ಅವ್ರಿಗೆ ಇದಾಗತ್ತೆ, ಮಕ್ಕಳ ಆರೋಗ್ಯ ಭವಿಷ್ಯ ಎಲ್ಲ ಹಾಳಾಗೋಗುತ್ತೆ.
ಹ್ಮ್ ಹೌದು. ಹ್ಮ್
ಒಂದ್ ದಿವಸ ಬಂದ್ರೆ ಮಕ್ಕಳು ಇನ್ನೊಂದ್ ದಿವಸ ಬರೋದಿಲ್ಲ, ಏನೋ ಒಂದು ಕಾಯಿಲೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ನಿಮ್ಮ ಮಕ್ಕಳಾದ್ರೆ ನೀವು ಬಿಡ್ತಾ ಇದ್ದೀರಾ, ನೀವು ಆದಷ್ಟು ಬೇಗ ನೀವು ಬಿಲ್ಡಿಂಗನ್ನು ರೆಡಿ ಮಾಡ್ಕೊಡಿ ಅಂತ ಹೇಳಿದ್ರೆ, ಇಲ್ಲ ಕಮಿಟಿ ಇಲ್ಲ, ಇವಾಗ ಡಿಸಾಲ್ವ್ ಆಗೈತೆ, ಇನ್ನೊಂದು ಕಮಿಟಿ ಬಂದ್ಮೇಲೆ ರೆಡಿ ಮಾಡ್ತೀವಿ ಅಂತ ಇದು ಹಿಂದೆ ಮುಂದೆ ತಳ್ಕೊಂಡು 2019ರಲ್ಲಿ ಬಿದ್ದೋಗಿರೋದು ಬಿಲ್ಡಿಂಗು.
ಹ್ಮ್ ಹ್ಮ್.
ಇವಾಗವರೆಗೂ ಅವರು ಒಂದು ಇಟ್ಕೆ ಸಮೇತ ಬಂದು ಇಕ್ಕಿಲ್ಲ, ಬಂದು ನೋಡಿಲ್ಲ ಶಾಲೆ ಪರಿಸ್ಥಿತಿ ಹೆಂಗೈತೆ, ಮಕ್ಕಳು ಹೆಂಗೆ ಕೂತ್ಕೊಂಡು ಪಾಠ ಕೇಳ್ತಾ ಇದಾರೆ ಅಂತ ಯಾರು ಬಂದು ನೋಡಿಲ್ಲ ಮೇಡಮ್.
ಅಲ್ಲ ಸರ್, ಅವ್ರಿಗೇನ್
BO ಸಾಹೇಬ್ರ ಗಮನಕ್ಕೆ ತಂದ್ರೆ ಅವರು ಏನು ಮಾಡಕ್ ಆಗ್ತಾ ಇಲ್ಲ ಮೇಡಮ್.
ಅಲ್ಲ, ಇದು ನಾವು ನೋಡ್ತಾ ಇದ್ರೆ ಅವ್ರಿಗೇನ್ ಮಾನ ಮರ್ಯಾದೆ ಇದೆಯೋ ಇಲ್ವೋ ಒಂದು ಗೊತ್ತಾಗ್ತಿಲ್ವಲ್ಲ ಸರ್. ಹತ್ತಾರು ಮಕ್ಕಳಿದ್ದಾರೆ, ಓದೋದಕ್ ಬಂದಿದ್ದಾರೆ.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ಅವ್ರೇನು ಈಗ ನೋಡಿ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡಿತಿರ್ತಾರೆ, ಅದ್ರಲ್ಲೇ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ.
<laughs>
ಒಂದು ಸರ್ಕಾರಿ ಶಾಲೆಯನ್ನ ಅವ್ರಿಗೆ ಕಟ್ಕೊಡ್ಬೇಕು, ಮಕ್ಕಳ ಜೀವನವನ್ನ ರೂಪಿಸ್ಬೇಕು ಅನ್ನುವಂತ ಕಾಮನ್ ಸೆನ್ಸ್ ಇಲ್ವಾ ಅಂತ.
ಮೇಡಮ್, ಇದು ದಾನ ಕೊಟ್ಟಿರೋದು ಮೇಡಮ್ ಶಾಲೆಗಂತ ಜಾಗ ಇದು.
ಹ್ಮ್ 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 ಹ್ಮ್
ಆ ಜಾಗಕ್ಕೆ ಅವ್ರಿಗೆ ಇರೋ ಬಿಲ್ಡಿಂಗ್ ಅನ್ನ ಕಟ್ಕೊಡಕ್ಕೆ ಅವ್ರ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಮೇಡಮ್.
ಹ್ಮ್ ಓಕೆ ಓಕೆ, ನೋಡೋಣ ನೋಡೋಣ ಅನ್ಸರ್ ಪಾಷಾ ಅವರೇ, ನಮ್ಮ ಚಾನೆಲ್ ವತಿಯಿಂದಲೂ ಕೂಡ ಈಗಾಗಲೇ ಒಂದು ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡಿದ್ದೀವಿ.
ಹಾಂ ಮೇಡಮ್.
ನೋಡೋಣ, ಈಗ ಎರಡು ಕೊಠಡಿಗಳು ಹಾಗೆ ಶಾಲಾ ಆವರಣದಲ್ಲಿ ಚಪ್ರವನ್ನ ಹಾಕೊಂಡು ಪರದೆಯನ್ನ ಹಾಕೊಂಡು ಮಕ್ಕಳಿಗೆ ಶಿಕ್ಷಣಾಭ್ಯಾಸವನ್ನ ನೀಡ್ತಾ ಇದ್ದಾರೆ.
ಹಾಂ ಮೇಡಮ್.
ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ತತ್ಕ್ಷಣವೇ ಇದಕ್ಕೆ ಉತ್ತರವನ್ನ ಕೊಡಬೇಕಾಗುತ್ತೆ.